ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ರೆಸಿಪಿ ಬಂದು ವಡೆ. ಈ ಥರ ವಡೆ ಮಾಡ್ಕೊಂಡು ತಿನ್ನಿ, ಕ್ಷಣ ಮಾತ್ರದಲ್ಲಿ ಪ್ಲೇಟ್ ಖಾಲಿ ಆಗೋದಂತೂ guarentee. ಅದೇ ಅಲಸಂದೆ ಕಾಳು ಅಥವಾ thagani ಕಾಳು ವಡೆ, ಸೂಪರ್ ಟೇಸ್ಟಿ. ಪಾಸ್ ಕೊಟ್ಟಿದ್ದೇನಕ್ಕೆ ಅಂದರೆ, ನಾನು ತಿನ್ನುವಾಗ ಅದು ಕ್ರಿಸ್ಪಿನೆಸ್ಸು, ಆ ಗರಿ ಗರಿ ಅನ್ನೋದು ಸೌಂಡ್ ಬರುತ್ತಲ್ಲ, ಅದಕ್ಕೋಸ್ಕರ ಪಾಸ್ ಕೊಟ್ಟೆ. ಅಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು. ಇದಕ್ಕೆ ನಾವು ಅಕ್ಕಿ ಹಿಟ್ಟು ಹಾಕಿಲ್ಲ, ಯಾವ ಹಿಟ್ಟು ಹಾಕಿಲ್ಲ, ಜಸ್ಟ್ thagani ಕಾಳು ಅಥವಾ ಅಲಸಂದೆ ಕಾಳು ಯೂಸ್ ಮಾಡಿದ್ದೀವಿ ಅಷ್ಟೇ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು 1/4 kg ಅರ್ಧ kg ಮಧ್ಯದಲ್ಲಿ ತೊಗೊಂಡಿದ್ದೀವಿ ನಾವು ಅಲಸಂದೆ ಕಾಳು. ಮತ್ತು ಒಂದು 10 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಆಮೇಲೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ ಸ್ವಲ್ಪ. ಆಮೇಲೆ ಒಂದು 5ರಿಂದ 6 ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಮತ್ತು ಒಂದು 4-5 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀವಿ. ಅರ್ಧ ಇಂಚು ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟು ಬೇಕಾಗಿದೆ. ಅದ್ರ ಜೊತೆಗೆ ತುಂಬ ರುಚಿ ಕೊಡುವಂಥದ್ದು ಸಬ್ಸಿಗೆ ಸೊಪ್ಪು, ಕಾಲು ಕಟ್ಟು ತೊಗೊಂಡಿದ್ದೀವಿ ಸಬ್ಸಿಗೆ ಸೊಪ್ಪು ಮತ್ತು ರುಚಿಗೆ ಬೇಕಾಗಿರೋ ಉಪ್ಪು. ಹೇಗೆ ಮಾಡೋದು ನೋಡಿ. ಇಷ್ಟು ಮಸಾಲ ಐಟಮ್ ತೊಗೊಂಡು thagani ಕಾಳನ್ನ ಚೆನ್ನಾಗಿ ತೊಳ್ಕೊಳ್ಳಿ. ಒಂದು ಅರ್ಧ ಗಂಟೆ ನೆನೆ ಹಾಕಿ. ನೆನೆ ಹಾಕಿದ್ಮೇಲೆ ಈ ಥರ ಅದರೊಳಗಿರೋ ನೀರು ನೆನೆ ಹಾಕಾದ್ಮೇಲೆ ಅರ್ಧ ಗಂಟೆ ಆದಮೇಲೆ ನೀರೆಲ್ಲ ಡ್ರೈ ಔಟ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಮಸಾಲೆ ನೋಡಿದ್ದೀವಲ್ಲ, ಏನೇನು ಹಾಕೋಬೇಕು ಅಂತ ಹೇಳ್ತೀನಿ. ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಸೇಮ್ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಆಗಲಿ ಮತ್ತು ಕೆಂಪುಮೆಣ್ಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗಲೇ ಒಂಚೂರು ನೀರು ಹಾಕ್ಕೊಳ್ಳೋದಾರು ಹಾಕ್ಕೊಳ್ಳಿ, ಇಲ್ಲ ಆಮೇಲಾದರೂ ಹಾಕ್ಕೊಳ್ಳಿ. ಈ ಥರ ಪೇಸ್ಟ್ ರೆಡಿ ಆಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ರೆಡಿ ಆಗುತ್ತೆ ನೋಡಿ, ಈ ಥರ ಪೇಸ್ಟ್ ಬರುತ್ತೆ ಇಷ್ಟೇ. ಈ ಪೇಸ್ಟ್ಗೆ ಎಲ್ಲ ರೆಡಿ ಆದಮೇಲೆ ನಾವು thagani ಕಾಳನ್ನ, ಅಲಸಂದೆ ಕಾಳನ್ನ ಸೇರಿಸ್ಕೊಂಡು, ನಮ್ಮ ಮನೇಲಿ thagani ಕಾಳು ಅಂತಾರೆ, ಅದಕ್ಕೆ ಮತ್ತೆ ಮತ್ತೆ ಅದನ್ನೇ ಯೂಸ್ ಮಾಡ್ತೀರಿ, ಸಾರಿ, ಅಲಸಂದೆ ಕಾಳನ್ನ ಈ ಥರ ಸೇರಿಸ್ಕೊಳ್ಳಿ. ಹಸಿ ಅಲಸಂದೆ ಕಾಳು ತೊಗೊಂಡು ಈ ಥರ ಅದಕ್ಕೆ ಹಾಕ್ಕೊಳ್ಳಿ, ಜಾರ್ಗೆ ಹಾಕ್ಕೊಂಡು ನೆಕ್ಸ್ಟ್ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಓಕೆನಾ? ಎಷ್ಟು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಸ್ವಲ್ಪ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊಳ್ಳಿ. ಈ ಥರ ರೆಡಿ ಆಗುತ್ತೆ ಮಸಾಲ ಪೇಸ್ಟ್, ಈ ಥರ ರೆಡಿ ಆಗುತ್ತೆ ನೋಡಿ. ತುಂಬ ರುಬ್ಕೋಬೇಡಿ, ಸ್ವಲ್ಪ ಮೀಡಿಯಮ್ ಆಗಿರಲಿ ಆ ಥರ ರುಬ್ಕೊಳ್ಳಿ. ನಾನು ಸ್ವಲ್ಪ ನುಣ್ಣಗೆ ಮಾಡಿಬಿಟ್ಟಿದ್ದೀನಿ, ನೀವು ಆ ಥರ ಮಾಡೋಕ್ಕೆ ಹೋಗ್ಬೇಡಿ, ಇನ್ನೊಂಚೂರು ಕಡಿಮೆ ಇದು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಪೇಸ್ಟ್ ಜಾಸ್ತಿ ಆಗೋಗಿದೆ. ನೆಕ್ಸ್ಟು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪುನ ಸೇರಿಸ್ಕೊಳ್ಳಿ. ಈ ಥರ ಸೇರಿಸ್ಕೊಂಡು ಎರಡು ಸೇರಿಸ್ಕೊಂಡ್ರೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಿ. ನೋಡಿ ಆ ಥರ ಪೇಸ್ಟು ಇದು ಮೂರೂ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇದೇ ಥರ ಸಿಂಪಲ್ಲಾಗಿ ಮಾಡುವಂಥದ್ದು, ಮನೆಯಲ್ಲೇ ಮಾಡುವಂಥ ರೆಸಿಪಿಗಳು ತರ್ತಿರ್ತೀನಿ, ಅದಕ್ಕೋಸ್ಕರ. ನೆಕ್ಸ್ಟು ಮಿಕ್ಸ್ ಕೊಟ್ಟಾದಮೇಲೆ ಎಣ್ಣೆ ಕಾಯಕ್ಕಿಡಿ. ಕಾಯಕ್ಕಿಟ್ಮೇಲೆ ಈ ಥರ ತಟ್ಟಿ ತಟ್ಟಿ ಎಣ್ಣೆಗೆ ಹಾಕಿ. ನೀವು ಎಲೆ ಇರುತ್ತಲ್ಲ ವೀಳ್ಯದೆಲೆ, ವೀಳ್ಯದೆಲೆ ಮೇಲೆ ಇಟ್ಕೊಂಡು ತಟ್ಟಿದ್ರೂ ಆಗುತ್ತೆ. ಇವತ್ತು ವೀಳ್ಯದೆಲೆ ಇರಲಿಲ್ಲ, ಯೂಶ್ವಲಾಗಿ ವೀಳ್ಯದೆಲೆ ಮೇಲೆ ಈ ಥರ ತಟ್ಟಿ ತಟ್ಟಿ ಹಾಕೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಎಣ್ಣೆ ಕಾಯ್ದಿರಲಿ ಫಸ್ಟು. ನೆಕ್ಸ್ಟ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ತಟ್ಟಿ ತಟ್ಟಿ ಹಾಕ್ಕೊಳ್ಳಿ. ಬಾಣಲಿ ದೊಡ್ಡದಾದರೆ ಜಾಸ್ತಿ ಹಾಕಿ, ಚಿಕ್ಕದಾದರೆ ಒಂದು 4ರಿಂದ 5 ಹಾಕ್ಕೊಳ್ಳಿ ಅಷ್ಟೇ ಒಂದೊಬ್ಬರಿಗೆ. ಚೆನ್ನಾಗಿ ಈ ಥರ ವಡೆ ಥರ ರೌಂಡ್ ಶೇಪ್ ಬರುತ್ತೆ. ಆದಮೇಲೆ ನೋಡಿ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಬೇಯಲಿ. ಆಮೇಲೆ ತಿರ್ಗಿಸ್ಕೊಳ್ಳಿ. ಎಷ್ಟೋ ಜನ ಬಿಸಿ ಬಿಸಿ ವಡೆ ತಿನ್ಬೇಕನ್ಸುತ್ತೆ. ನಾವೀಗ ಹೊರಗಡೆ ಹೋಗಿ ತಿಂದಾಗ ಬಿಸಿ ಬಿಸಿ ಇರಲ್ಲ, ಎಷ್ಟೋ ಹೊತ್ತಾದ್ಮೇಲೆ ತಿನ್ನಕ್ಕೆ ಹೋಗ್ತೀವಿ, ಇಲ್ಲ ಆಗಲೇ ಮಾಡಿಬಿಟ್ಟಿರ್ತಾರೆ. ಈ ಥರ ಮಾಡ್ಕೊಳ್ಳಿ, ಮನೇಲೇ ಈಸಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮತ್ತೆ ಕ್ರೇವಿನೆಸ್ ಏನಿರುತ್ತೆ ಅದನ್ನು ನೀವೇ ಇದು ಮಾಡ್ಕೊಂಬಿಡ್ಬೋದು. ಅಯ್ಯೋ ತಿನ್ನೋಕ್ಕಾಗ್ತಾ ಇಲ್ವಲ್ಲಪ್ಪ ಅಂತ ಯಾವಾಗಲೂ ಕಡಲೆಬೇಳೆ ವಡೆ ತಿಂತಾ ಇರ್ತೀರಾ. ಇವಾಗ ನೋಡಿ ಈ ಥರ ಅಲಸಂದೆ ಕಾಳು, ಹಸಿ ಅಲಸಂದೆ ಕಾಳಂತೂ ಎಲ್ಲ ಸೀಸನಲ್ಲೂ ಆಲ್ಮೋಸ್ಟ್ ಇರುತ್ತೆ. ಸೊ ಈ ಥರ ಮಾಡ್ಕೊಂಡು ತಿನ್ನಿ, ರುಚಿಯಾಗಿ ಬಂದಿದೆ. ಅದು ಸಬ್ಸಿಗೆ ಸೊಪ್ಪಂತೂ ಆ್ಯಡ್ ಮಾಡಿದ್ರಂತೂ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ. ನೋಡಿ ನೆಕ್ಸ್ಟ್ ರಿಪೀಟ್ ಮಾಡಿ, ಒಂದೊಬ್ಬೆ ಆಯಿತು, ನೆಕ್ಸ್ಟ್ ರಿಪೀಟ್ ಮಾಡ್ಕೊಳ್ಳಿ ಅದೇ ಥರ. ಇಷ್ಟು ಪೇಸ್ಟಿಗೆ ಎಷ್ಟು ಆಗುತ್ತೆ. ಈ ಥರ ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿದೆ, ಮೇಲ್ಗಡೆ ಎಲ್ಲ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬೆಂದಿತ್ತು. ನೋಡಿ ಸೂಪರಾಗಿತ್ತು. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.